ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಜಗದ್ಗುರು ಮಹಾಸನ್ನಿಧಿಯವರ ದರ್ಶನವನ್ನು ಹೇಗೆ ಪಡಿಬೇಕು, ಜಗದ್ಗುರು ಮಹಾಸನ್ನಿಧಿಯವರ ಅನುಗ್ರಹ ಶಕ್ತಿ ಹೇಗಿದೆ ಅಂತ ತಿಳ್ಕೊಂಡ್ವಿ. ಅದೇ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಜಗದ್ಗುರು ಮಹಾಸನ್ನಿಧಿಯವರ ವಾಕ್ಸಿದ್ಧಿ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ ಹೇಳಿದೆ ಅಲ್ವಾ? ಆ ಒಂದು ಅದ್ಭುತ ಕ್ಷಣ ಇವತ್ತು ಬಂದಿದೆ. ಆತ್ಮೀಯರೇ, ಬನ್ನಿ ಮಹಾಸನ್ನಿಧಿಯವರ ವಾಕ್ಸಿದ್ಧಿಯ ಬಗ್ಗೆ ಇವತ್ತು ನಾವು ಸಾಕಷ್ಟು ಮಾಹಿತಿಯನ್ನ ಪಡೆಯೋಣಂತೆ. ಮಹಾಸನ್ನಿಧಿಯವರು ಯಾವುದೇ ಒಂದು ಕಾರ್ಯವನ್ನ ಕೈಗೆತ್ಕೊಂಡ್ರೆ, ಅಂದ್ರೆ ಯಾವುದೇ ಒಂದು ಸಂಕಲ್ಪವನ್ನ ಮಾಡಿದ್ರೆ ಅದು ಪೂರ್ತಿ ಆಗುವವರೆಗೂ ಕೂಡ ಬಿಡುವವರಲ್ಲ. ಇನ್ನೊಂದೇನು ಅಂತಂದ್ರೆ, ಕೇವಲ ಅವರು ಒಂದು ಸಂಕಲ್ಪ ಮಾಡಿದ್ರೆ ಸಾಕು, ಈ ಕಾರ್ಯ ಈ ಜಾಗದಲ್ಲಿ ಈ ಸ್ಥಳದಲ್ಲಿ ಆಗಬೇಕು ಅಂತ ಹೇಳಿ ಅವರು ಒಂದು ಸಂಕಲ್ಪ ಮಾಡಿದರೆ ಸಾಕು, ಅದು ಖಂಡಿತವಾಗಿಯೂ ಕೂಡ ಈಡೇರುತ್ತೆ ಅನ್ನುವಂತಹದ್ದು. ಜಗದ್ಗುರು ಮಹಾಸನ್ನಿಧಿಯವರು ಅಂದ್ರೆ ಪ್ರಸ್ತುತ ರಂಭಾಪುರಿ ಪೀಠದ ವೀರಸೋಮೇಶ್ವರ ಶಿವಾಚಾರ್ಯ ಮಹಾ ಜಗದ್ಗುರುಗಳವರು ಯಾವುದೇ ಊರಿಗೆ ಬಂದಾಗ ಅನೇಕ ಊರಿನ ಗ್ರಾಮಸ್ಥರು ಬಿನ್ನಹವನ್ನ ವ್ಯಕ್ತಪಡಿಸ್ತಾರೆ. ಗುರುಗಳೇ, ಈ ಜಾಗದಲ್ಲಿ ಒಂದು ದೇವಸ್ಥಾನ ಆಗ್ಬೇಕು, ಈ ಜಾಗದಲ್ಲಿ ಒಂದು ಸಮುದಾಯ ಭವನ ಆಗ್ಬೇಕು, ಈ ಜಾಗದಲ್ಲಿ ಒಂದು ಶಾಲೆ ಆಗ್ಬೇಕು, ದಯಮಾಡಿ ಅನುಗ್ರಹ ಮಾಡಿ ಅಂತ ಪ್ರಾರ್ಥನೆ ಮಾಡಿದಾಗ ಜಗದ್ಗುರು ಮಹಾಸನ್ನಿಧಿಯವರು ಆ ಜಾಗಕ್ಕೆ ದಯಮಾಡಿಸಿ ಆ ಜಾಗದಲ್ಲಿ ಒಂದು ನಿಮಿಷ ನಿಂತು ತಮ್ಮ ಅದ್ಭುತವಾದ ತಪಸ್ಸಿನ ಚರಣಗಳನ್ನ ಆ ಜಾಗದಲ್ಲಿ ಸ್ಪರ್ಶಣೆ ಮಾಡಿ ಒಂದು ಮಂತ್ರಾಕ್ಷತೆಯನ್ನ ಆ ಜಾಗದಲ್ಲಿ ಹಾಕಿ, ಖಂಡಿತ ಈ ಜಾಗದಲ್ಲಿ ನೀವು ಅಂದುಕೊಂಡ ಕಾರ್ಯ ಆಗತ್ತೆ ಅಂತ ಅವರು ಹೇಳಿದರೆ ಸಾಕು. ಎಷ್ಟೋ ವರ್ಷಗಳಿಂದ ಆಗದೇ ಇರುವಂತಹ ಕಾರ್ಯಗಳು, ಎಷ್ಟೋ ವರ್ಷಗಳಿಂದ ನಿಂತು ಹೋದಂತಹ ಕಾರ್ಯಗಳು ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಒಂದು ವಾಕ್ ಮುಖೇನ ಒಂದೇ ಒಂದು ವಾಣಿ ಬಂತು ಅಂದ್ರೆ, ಆ ಜಾಗದಲ್ಲಿ ಅವರ ಅಕ್ಷತೆ ಬಿತ್ತು ಅಂತಂದ್ರೆ, ಅವರ ಅಕ್ಷತೆಯ ಒಂದು ಸ್ಪರ್ಶ ಆಯ್ತು ಅಂತಂದ್ರೆ ಆ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆಯಾಗಿ ಆ ಗ್ರಾಮಸ್ಥರು ಏನು ಅಂದುಕೊಂಡಿರ್ತಾರೆ ಅದಕ್ಕಿಂತಲೂ ಕೂಡ ಸುಂದರವಾಗಿ, ಅದ್ಭುತವಾಗಿ, ಭವ್ಯವಾಗಿ ಆ ಜಾಗದಲ್ಲಿ ದೇವಸ್ಥಾನವೋ, ಕಟ್ಟಡವೋ, ಶಾಲೆಯೋ, ಸಮುದಾಯ ಭವನವೋ ಅದು ನಿರ್ಮಾಣಗೊಳ್ಳತ್ತೆ. ಅದಕ್ಕೆ ಆದಾಯದ ಮೂಲಗಳು ಎಲ್ಲಿಂದಲೋ ಬರತ್ತೆ, ಯಾರೋ ಸಹಾಯ ಮಾಡ್ತಾರೆ. ಹೀಗೆ ಯಾವ ಯಾವುದೋ ಮೂಲೆಯಿಂದ ಆದಾಯದ ಮೂಲಗಳು ಬಂದು ಆ ಗ್ರಾಮಸ್ಥರು ಅಂದುಕೊಂಡಂತಹ ಕಾರ್ಯ ನೆರವೇರತ್ತೆ. ಇದನ್ನ ನೀವು ನೋಡ್ಬೇಕು, ಈ ಪವಾಡಗಳನ್ನ ನೀವು ನೋಡ್ಬೇಕು ಅಂತಂದ್ರೆ ಸಾಕಷ್ಟು ಸಾಕಷ್ಟು ಗ್ರಾಮಗಳಲ್ಲಿ ಉದಾಹರಣೆ ಇದೆ. ಯಾವ ಗ್ರಾಮ ಅಂತ ಹೇಳೋದು, ಯಾವ ಊರು ಅಂತ ಹೇಳೋದು, ನೀವು ಇದನ್ನ ಸಮೀಕ್ಷೆ ಮಾಡಿದ್ರೆ ಜಗದ್ಗುರು ಮಹಾಸನ್ನಿಧಿಯವರ ಅನುಗ್ರಹದಿಂದ ಎಷ್ಟೆಲ್ಲ ಊರುಗಳು ಉದ್ಧಾರ ಆಗಿದೆ ಅಂತಕ್ಕಂಥದ್ದನ್ನ ನಾವು ಕಾಣಬಹುದಾಗಿದೆ. ಅಷ್ಟೇ ಯಾಕೆ, ನಿಮಗೆ ಇನ್ನೂ ತುಂಬಾ ವಿಶೇಷ ಅಂತಂದ್ರೆ, ಯಾವುದೋ ಒಂದು ಗ್ರಾಮದಲ್ಲಿ ಮಳೆ ಬರ್ಲಿಲ್ಲ ಅಂತಂದ್ರೆ ಜಗದ್ಗುರು ಮಹಾಸನ್ನಿಧಿಯವರನ್ನ ಪ್ರಾರ್ಥನೆ ಮಾಡ್ತಾರೆ. ಬುದಿ, ಇವತ್ತು ಈ ವರ್ಷ ನಮ್ಮೂರಲ್ಲಿ ಮಳೆ ಇಲ್ಲ ಅಂತಂದಾಗ ಆಗ ಗುರುಗಳು ಅನುಗ್ರಹವನ್ನ ಮಾಡ್ತಾರೆ. ಏನಪ್ಪಾ ಅಂತಂದ್ರೆ ಅಡ್ಡಪಲ್ಲಕ್ಕಿಯ ಮಹೋತ್ಸವವನ್ನ ಅಥವಾ ಇಷ್ಟಲಿಂಗ ಪೂಜೆಯನ್ನ ಯಥಾಶಕ್ತಿ ನೀವು ಮಾಡಿ ಅಂತ ಹೇಳಿ ಅನುಗ್ರಹ ಮಾಡಿದ್ರು ಅಂತಂದ್ರೆ ಆ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆಯನ್ನ ಆ ಗ್ರಾಮದಲ್ಲಿ ಏರ್ಪಡಿಸಿದರೆ ಅಥವಾ ಜಗದ್ಗುರು ಮಹಾಸನ್ನಿಧಿಯವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನ ಏರ್ಪಡಿಸಿದರೆ ಅದ್ಭುತ ಅಚ್ಚರಿ ಪವಾಡ ಅನ್ನುವಂತೆ ಅವತ್ತಿನ ದಿನದ ಸಂಜೆ ಒಳಗಡೆ ಮಳೆಯಾದಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣು ಮುಂದಿದೆ, ನಮಗೆ ಸಿಗತ್ತೆ ಕೂಡ. ಅಷ್ಟೇ ಯಾಕೆ, ಅನೇಕ ರೋಗ ರುಜಿನಗಳನ್ನ ಹೊತ್ತು ಜಗದ್ಗುರು ಮಹಾಸನ್ನಿಧಿಯವರ ಬಳಿಗೆ ಬಂದಾಗ ವೈದ್ಯರೇ ಕೈಬಿಟ್ಟಂತಹ ವ್ಯಕ್ತಿಗಳು ಕೂಡ ಜಗದ್ಗುರುಗಳ ಕಡೆಗೆ ಬಂದಾಗ ಜಗದ್ಗುರುಗಳ ಒಂದೇ ಒಂದು ಅಮೃತ ಹಸ್ತ ಅವರ ತಲೆ ಮೇಲಿಟ್ಟು, ಏನೂ ಆಗೋದಿಲ್ಲ, ನಿನಗೆ ಹುಷಾರಾಗ್ತೀಯ, ರೇಣುಕರು ನಿನಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿ ಗುರುಗಳ ಬಾಯಿಂದ ಒಂದು ಪದ ಬಂದ್ರೆ ಸಾಕು, ಅವನಿಗಿರುವಂತಹ ಆ ರೋಗ ನಿವಾರಣೆಯಾಗಿ ಮತ್ತೆ ಅವನಿಗೆ ಆಯುಷ್ಯು ಮತ್ತೆ ಆರೋಗ್ಯ ಎರಡೂ ಕೂಡ ಪ್ರಾಪ್ತವಾದಂತಹ ಸಾಕಷ್ಟು ಉದಾಹರಣೆಗಳು, ನೂರಾರು ಜ್ವಲಂತ ನೈಜ ವ್ಯಕ್ತಿಗಳಿವತ್ತು ನಮ್ಮ ನಡುವೆ ಇದ್ದಾರೆ ಅನ್ನುವಂತಹದ್ದು. ಇನ್ನೂ ಮುಂದುವರೆದು ನಿಮಗೆ ಹೇಳಬೇಕು ಅಂತಂದ್ರೆ ಅನೇಕ ದೊಡ್ಡ ದೊಡ್ಡ ವ್ಯಾಪಾರಸ್ಥರು, ಅನೇಕ ಕಾರ್ಖಾನೆಗಳಿರುವಂಥವ್ರು ಪ್ರತಿ ವರ್ಷ ಜಗದ್ಗುರುಗಳನ್ನ ಅವರ ಕಾರ್ಖಾನೆಗೆ ಕರೆಸಿ ಅಲ್ಲಿ ಇಷ್ಟಲಿಂಗ ಮಹಾಪೂಜೆಯನ್ನ, ಪಾದ ಪೂಜೆಯನ್ನ ನೆರವೇರಿಸ್ತಾರೆ. ಕಾರಣ ಯಾಕೆ ಅಂತಂದ್ರೆ, ಒಂದು ಬಾರಿ ನಾನು ಅವರನ್ನ ಕೇಳಿದ್ದೆ, ಯಾಕೆ ಜಗದ್ಗುರುಗಳನ್ನ ನೀವು ಪ್ರತಿ ವರ್ಷ ನಿಮ್ಮ ಸ್ಥಳಕ್ಕೆ ನೀವು ಕರೆಸ್ಕೊಳ್ತೀರಿ ಅಂತ ಕೇಳಿದಾಗ ಅವರು ಹೇಳಿದಂಥ ಮಾತೇನಂತಂದ್ರೆ, ಈ ಹಿಂದೆ ನಾವು ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದಂತಹ ಈ ಉದ್ಯೋಗ ಜಗದ್ಗುರು ಮಹಾಸನ್ನಿಧಿಯವರು ಬಂದು ಆಶೀರ್ವಾದ ಮಾಡಿದ ಮೇಲೆ ಇವತ್ತು ಬೃಹತ್ ಪ್ರಮಾಣದಲ್ಲಿ, ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಅದು ಬೆಳೀತಾ ಇದೆ. ಹಾಗಾಗಿ ಜಗದ್ಗುರು ಮಹಾಸನ್ನಿಧಿಯವರನ್ನ ವರ್ಷಕ್ಕೆ ಒಂದು ಬಾರಿ ಆದರೂ ಕೂಡ ನಮ್ಮ ಈ ಉದ್ಯೋಗ ಸ್ಥಳಕ್ಕೆ, ವ್ಯಾಪಾರ ಸ್ಥಳಕ್ಕೆ ನಾವು ಕರೆಸಿಕೊಂಡು ಪಾದ ಪೂಜೆಯನ್ನ ಮಾಡುವ ಅಥವಾ ಇಷ್ಟಲಿಂಗ ಪೂಜೆಯನ್ನ ನೆರವೇರಿಸುವ ಪದ್ಧತಿಯನ್ನು ನಾವು ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಅತ್ಯಂತ ಕಡು ಬಡತನದಲ್ಲಿ ನೀವಿದ್ದೀರಿ ಅಂತಂದ್ರೆ ನಿಮ್ಮ ಮನೆಗೂ ಕೂಡ ಜಗದ್ಗುರುಗಳು ಬರ್ತಾರೆ. ಯಾರೇ ಭಕ್ತಿಯಿಂದ ಪ್ರೀತಿಯಿಂದ ಕರೆದಂತಹ ಎಲ್ಲ ಯಾವುದೇ ಜಾತಿ, ಧರ್ಮ, ಮತ, ಪಂಥ ಭೇದವನ್ನೂ ನೋಡದೆ ಜಗದ್ಗುರು ಮಹಾಸನ್ನಿಧಿಯವರು ಅವರ ಮನೆಗೆ ದಯಮಾಡಿಸಿ ಅವರ ಮನೆ ಬೆಳಗಲಿ, ಅವರ ಮನೆ ಉದ್ಧಾರ ಆಗಲಿ ಅಂತ ಹೇಳಿ ಅನುಗ್ರಹ ಮಾಡ್ತಾರೆ. ಒಂದು ಸಾರ್ತಿ ರಂಭಾಪುರಿ ಮಹಾಸನ್ನಿಧಿಯವರು ಒಬ್ಬ ಭಕ್ತರ ಮನೆಗೆ ಬಂದು ಅನುಗ್ರಹಿಸಿದ್ರು ಅಂತಂದ್ರೆ ಆ ಮನೆಯಲ್ಲಿ ಶಾಶ್ವತವಾದಂತಹ ಸುಖ, ನೆಮ್ಮದಿ, ಶಾಂತಿ ಅಂತಕ್ಕಂಥದ್ದು ಲಭಿಸುತ್ತೆ. ಅಷ್ಟು ಅವರಿಗೆ ಅನುಷ್ಠಾನ ಶಕ್ತಿ ಇದೆ. ಸಾಕ್ಷಾತ್ ಅವರಲ್ಲಿ ಶಿವನ ಚೈತನ್ಯ ಶಕ್ತಿ ಲಯ ಆಗಿದೆ ಅನ್ನುವಂತಹದ್ದು. ಇನ್ನೂ ಮುಂದುವರೆದು ನಾವು ಹೇಳಬೇಕು ಅಂತಂದ್ರೆ ಜಗದ್ಗುರು ಮಹಾಸನ್ನಿಧಿಯವರು ಇಷ್ಟಲಿಂಗ ಪೂಜೆಯನ್ನ ಮುಗಿಸಿದ ನಂತರ ಪೀಠದ ಮೇಲೆ ಕೂತಂತಹ ಸಂದರ್ಭದಲ್ಲಿ ಅವರ ಅಮೃತ ಹಸ್ತದಿಂದ ಕಾಯನ್ನ ಉಡಿ ತುಂಬಿಸಿಕೊಂಡರೆ ಅಥವಾ ಪೂರ್ಣ ಫಲವನ್ನ ಉಡಿಯಲ್ಲಿ ಧರಿಸಿಕೊಂಡರೆ ಅದೆಷ್ಟೋ ಜನಗಳಿಗೆ ಸಂತಾನವಾಗದಿರುವವರಿಗೂ ಕೂಡ ಸಂತಾನವಾದಂತಹ ಉದಾಹರಣೆ ಇದೆ. ಅಂದರೆ ಯಾರು ಏನನ್ನ ಕೇಳಿ ಬಂದರೂ ಕೂಡ ಅದನ್ನ ನೀಡುವಂತಹ ಕಲ್ಪವೃಕ್ಷ, ಕಾಮಧೇನು, ದಯಾನಿಧಿ, ಚಿಂತಾಮಣಿ, ಒಂದು ಪರುಷಮಣಿ ನಮ್ಮ ರಂಭಾಪುರಿಯ ಪ್ರಸ್ತುತ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು. ಅವರತ್ರ ನೀವು ಏನನ್ನೂ ಕೂಡ ಕೇಳುವುದು ಬೇಡ. ನೀವು ಬಂದು ನಿಂತು ನಿಮ್ಮ ಮನಸ್ಸಿನಲ್ಲಿ ನಿಂತು ನೀವು ಪ್ರಾರ್ಥನೆ ಮಾಡಿದ್ರೆ ಸಾಕು, ನಿಮ್ಮ ಪ್ರಾರ್ಥನೆ ಜಗದ್ಗುರುಗಳಿಗೆ ತಲುಪತ್ತೆ. ಆ ಜಗದ್ಗುರುಗಳ ಒಳಗಿರುವಂತಹ ಆ ಜಗದ್ಗುರು ರೇಣುಕಾಚಾರ್ಯರ ಶಕ್ತಿ ನಿಮ್ಮ ಪ್ರಾರ್ಥನೆಗೆ ಅನುಗ್ರಹವನ್ನ ಮಾಡತ್ತೆ ಅನ್ನುವಂತಹದ್ದು. ನಿಮಗೆ ಅವರು ಪೂಜೆಯ ವೈಭವವನ್ನ ನೋಡ್ಬೇಕು ಅಂತಂದ್ರೆ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ರಂಭಾಪುರಿ ಪೀಠದಲ್ಲಿ ಬೆಳಗ್ಗಿನ ಹೊತ್ತು ಮತ್ತು ಸಂಜೆಯ ಹೊತ್ತು ನಿರಂತರವಾಗಿ ಲಿಂಗ ತಪೋನುಷ್ಠಾನವನ್ನ ಕೈಗೊಳ್ತಾರೆ. ಆ ಪೂಜೆಯನ್ನ ನೀವು ನೋಡ್ತಾ ಇದ್ರೆ ಕೈಲಾಸವೇ ಧರೆಗಿಳಿದು ಬಂದಿದೇನಪ್ಪ ಅನ್ಬೇಕು, ಆ ರೀತಿಯಲ್ಲಿ ಭಾಸ ಆಗತ್ತೆ. ಅದ್ಭುತವಾದಂತಹ ಮಂತ್ರಘೋಷಗಳ ನಡುವೆ ವಿಶೇಷವಾದಂತಹ ಪಂಚಾಮೃತ ಅಭಿಷೇಕಗಳು, ರುದ್ರಾಭಿಷೇಕಗಳು, ರುದ್ರ ಮಂತ್ರಗಳನ್ನ ಪಠನೆ ಮಾಡ್ತಾ ಅವರು ಪೂಜೆ ಮಾಡ್ತಾ, ಜಗದ್ಗುರುಗಳವರು ಪೂಜೆ ಮಾಡ್ತಾ ಮಾಡ್ತಾ ತಾವು ತಾವಾಗಿ ಇರುವುದೇ ಇಲ್ಲ. ತಾವು ಸಾಕ್ಷಾತ್ ಶಿವನಾಗಿ ಪರಿಣಮಿಸಿ ಶಿವನನ್ನ ತನ್ನೊಳಗೆ ತಾನೇ ಶಿವನಾಗಿ, ಶಿವನೇ ತಾನಾಗಿ ಐಕ್ಯ ಭಾವದಿಂದ ಇಷ್ಟಲಿಂಗವನ್ನ ಅಂಗೈಲಿ ಹಿಡಿದು ಪೂಜೆಯನ್ನ ಮಾಡ್ತಾ ಇರ್ತಾರೆ. ಆ ಭಾಗ್ಯವನ್ನ, ಆ ದೃಶ್ಯವನ್ನ, ಆ ಒಂದು ಕ್ಷಣವನ್ನ ಆನಂದಿಸುವುದೇ ಅದು ಏಳೇಳು ಜನ್ಮದ ಒಂದು ಪುಣ್ಯ ಅಂತ ಹೇಳಿ ನಾವು ಭಾವಿಸ್ಬೇಕಾಗ್ತದೆ. ಅಷ್ಟೇ ಅಲ್ಲ, ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ನಮ್ಮ ದಾವಣಗೆರೆ ಭಾಗದಲ್ಲಿ, ಹರಿಹರ ಭಾಗದಲ್ಲಿ, ತುಮಕೂರು ಭಾಗದಲ್ಲಿ, ಹೀಗೆ ಅನೇಕ ಭಾಗಗಳಲ್ಲಿ ಇಷ್ಟಲಿಂಗ ಮಹಾಪೂಜೆಯ ಮತ್ತು ಧರ್ಮ ಸಭೆಗಳನ್ನ ಏರ್ಪಡಿಸ್ತಾರೆ. ಆ ಧರ್ಮ ಸಭೆಯಲ್ಲಿ ಅನೇಕ ಸಾಹಿತಿಗಳಿಗೆ ವೇದಿಕೆಗೆ ಅವಕಾಶವನ್ನ ಕಲ್ಪಿಸ್ತಾರೆ. ಅನೇಕ ಸಾಹಿತಿಗಳು ಬರೆದಂತಹ ಗ್ರಂಥಗಳಿಗೆ ಪ್ರಕಾಶನವನ್ನ ಮಾಡಿಸ್ತಾರೆ. ಅನೇಕ ಉಪನ್ಯಾಸಕರಿಗೆ ಉಪನ್ಯಾಸ ಮಾಡ್ಲಿಕ್ಕೆ ಅವಕಾಶಗಳನ್ನ ಕೊಡ್ತಾರೆ. ಅನೇಕ ಬಾಲ ಪ್ರತಿಭೆಗಳನ್ನ, ಯುವ ಪ್ರತಿಭೆಗಳನ್ನ ಬೆಳೆಸ್ತಾರೆ. ಹೀಗೆ ಒಂದಲ್ಲ ಎರಡಲ್ಲ ಅನೇಕ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ರಾಂತಿಗಳನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಅವರದೊಂದು ದೊಡ್ಡ ಕಾಲೇಜ್ ಇದೆ, ರಂಭಾಪುರಿ ಜಗದ್ಗುರುಗಳ ಕಾಲೇಜ್ ಇದೆ. ಆ ಕಾಲೇಜ್ನಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ಸಂಸ್ಕಾರಯುಕ್ತ ವಿದ್ಯಾಭ್ಯಾಸವನ್ನ ಕಲಿತಾ ಇದ್ದಾರೆ. ಹೀಗೆ ಇಡೀ ಕರ್ನಾಟಕದಾದ್ಯಂತ, ಇಡೀ ಭಾರತದಾದ್ಯಂತ ರಂಭಾಪುರಿ ಜಗದ್ಗುರುಗಳವರ ಶಕ್ತಿ ಅವಿರತವಾಗಿ ಅದು ನೆಲೆಸ್ತಾ ಇದೆ ಅನ್ನುವಂತಹದ್ದು. ಬಹುಶಃ ಇವತ್ತು ಪಂಚಪೀಠಗಳು, ಪಂಚಪೀಠಗಳ ಪರಂಪರೆ ಹಾಗೂ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಾಗ್ತಾ ಇದೆ ಅಂತಂದ್ರೆ ಅದರಲ್ಲಿ ರಂಭಾಪುರಿ ಜಗದ್ಗುರುಗಳವರ ಪಾತ್ರ ಅಗ್ರಗಣ್ಯವಾದದ್ದು ಅನ್ನುವಂತಹದ್ದು. ಶ್ರೀಪೀಠದ ಉದ್ಧಾರವನ್ನ ಅವರು ಮಾಡಿದ ರೀತಿಯನ್ನ ನೀವು ನೋಡಿದ್ರೆ ಅಚ್ಚರಿಗೆ ಒಳಗಾಗ್ತೀರಿ. ಅಷ್ಟು ಅದ್ಭುತವಾಗಿ ಶ್ರೀಪೀಠದ ಒಂದು ಕಾಮಗಾರಿಗಳನ್ನ ಮಾಡಿ ಅಲ್ಲಿ ಉಚಿತ ಸಂಸ್ಕೃತ ವಿದ್ಯಾಲಯವನ್ನ, ಅಲ್ಲಿ ಉಚಿತ ಗುರುಕುಲವನ್ನ ಪ್ರಾರಂಭ ಮಾಡಿ ನೂರಾರು ಜನ ವಿದ್ಯಾರ್ಥಿಗಳಿಗೆ ವೇದ ಪಾಠ, ಜ್ಯೋತಿಷ್ಯ, ಭಾರತೀಯ ಕಲೆಗಳು, ಭಾರತೀಯ ವಿದ್ಯಾಶಾಸ್ತ್ರಗಳನ್ನ ಕಲಿಸಿಕೊಡುವ ಮುಖಾಂತರವಾಗಿ ಸಂಸ್ಕಾರಯುಕ್ತವಾದಂಥ ಜೀವನವನ್ನ ನಡೆಸಲಿಕ್ಕೆ ಯಾವ ಯಾವ ಮಾರ್ಗಗಳು ಬೇಕೋ ಆ ಎಲ್ಲಾ ಮಾರ್ಗಗಳನ್ನ ಶ್ರೀಪೀಠದಲ್ಲಿ ನೀಡ್ತಾ ಇದ್ದಾರೆ ಅನ್ನುವಂತಹದ್ದು. ಇಷ್ಟೇ ಅಲ್ಲ, ಬಹುಶಃ ರಂಭಾಪುರಿ ಪೀಠದ ಇತಿಹಾಸವನ್ನ, ರಂಭಾಪುರಿ ಪೀಠದ ಸಾಮಾಜಿಕ ಧಾರ್ಮಿಕ ಕಾರ್ಯಗಳನ್ನ ಹೇಳ್ತಾ ಹೋದ್ರೆ ವರ್ಷಗಟ್ಲೆ ಕೂಡ ಮುಗಿಯೋದಿಲ್ಲ. ಈ ಎಲ್ಲಾ ಕಾರ್ಯಗಳನ್ನ ಜಗದ್ಗುರುಗಳವರ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನ ಶಕ್ತಿಯ ಮುಖಾಂತರ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅನ್ನುವಂಥದ್ದು. ಆತ್ಮೀಯರೇ, ಜೀವನದಲ್ಲಿ ಒಂದು ಸಾರ್ತಿ ನಾವು ಏನನ್ನ ಸಂಪಾದಿಸ್ತೇವೋ ಇಲ್ಲೋ ಗೊತ್ತಿಲ್ಲ, ಗುರು ಕೃಪೆಯನ್ನ ನಾವು ಸಂಪಾದಿಸ್ಬೇಕು, ಗುರುವಿನ ಅನುಗ್ರಹವನ್ನ ನಾವು ಪಡಿಬೇಕು. ಹಾಗಾಗಿ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಸಂಸ್ಥೆ ವತಿಯಿಂದ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ ಇಂದ ನಾವು ನಿಮ್ಗೆಲ್ಲ ತಿಳಿಸ್ತಾ ಇರೋ ಮಾಹಿತಿ ಏನಪ್ಪಾ ಅಂತಂದ್ರೆ, ಯಾರ್ಯಾರು ಈ ವಿಡಿಯೋವನ್ನ ನೋಡ್ತಾ ಇದ್ದೀರಿ, ಯಾರು ಈ ವಿಡಿಯೋವನ್ನ ಕೇಳಿಸ್ಕೊಳ್ತಾ ಇದ್ದೀರಿ, ನೀವೆಲ್ಲ ಒಂದು ಸಂಕಲ್ಪ ಮಾಡಿ ನಮ್ಮ ನಮ್ಮ ಜೀವನದಲ್ಲಿ ನಾವು ಒಂದು ಬಾರಿ ಆದ್ರೂ ಶ್ರೀಪೀಠಕ್ಕೆ, ರಂಭಾಪುರಿ ಪೀಠಕ್ಕೆ ಹೋಗ್ತೇವೆ, ಜಗದ್ಗುರುಗಳ ದರ್ಶನ ಆಶೀರ್ವಾದವನ್ನ ಪಡಿತೇವೆ, ಜಗದ್ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗ್ತೇವೆ ಅಂತ. ಯಾಕೆ ನಾನು ಒಂದು ಬಾರಿ ಅಂತಂದೆ ಅಂತಂದ್ರೆ, ಒಂದು ಸಾರ್ತಿ ನೀವು ಶ್ರೀಪೀಠಕ್ಕೆ ಹೋಗಿ ಅಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಅನುಗ್ರಹವನ್ನ ಪಡೆದ್ರೆ ಇನ್ನು ನೀವು ವರ್ಷಂ ಪ್ರತಿ ವರ್ಷಕ್ಕೆ ಎರಡು ಬಾರಿ ಮೂರು ಬಾರಿ ಆದ್ರೂ ನೀವಾಗೆ ಹೋಗ್ತೀರಾ. ಅಂತಹ ಒಂದು ಅಯಸ್ಕಾಂತೀಯ ಶಕ್ತಿ ಶ್ರೀಪೀಠಕ್ಕೆ ಇದೆ. ನಿಮ್ಮನ್ನ ಮತ್ತೆ ಮತ್ತೆ ಕರೆಸಿಕೊಂಡು ನಿಮಗೆ ಮತ್ತೆ ಮತ್ತೆ ಅನುಗ್ರಹವನ್ನ ಮಾಡ್ತಾ ನೀವು ಏನನ್ನ ಕೇಳಿದಿರೋ ಎಲ್ಲವನ್ನ ಕೊಡುವಂತಹ ಅದ್ಭುತ ಶಕ್ತಿ ರಂಭಾಪುರಿಯ ಪ್ರಸ್ತುತ ಜಗದ್ಗುರುಗಳ ಕಾರುಣ್ಯಕ್ಕೆ ಇದೆ ಅಂತ ಹೇಳ್ತಾ, ಇಲ್ಲಿಂದನೇ ನಮ್ಮ ಎಲ್ಲ ಸಂಸ್ಥೆಯ ಅಧಿಕಾರಿಗಳ ಪರವಾಗಿ, ನಮ್ಮ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳ ಪರವಾಗಿ ರಂಭಾಪುರಿಯ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳವರ ಅನಂತ ದಿವ್ಯ ಪದ್ಮಚರಣಗಳಿಗೆ ದೀರ್ಘವತ್ ದಂಡ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಜಗದ್ಗುರು ಮಹಾಸನ್ನಿಧಿಯವರ ಅನುಗ್ರಹ ಈ ಜಗತ್ತಿನ ಮೇಲಿರಲಿ, ಜಗದ್ಗುರು ಮಹಾಸನ್ನಿಧಿಯವರ ಕಾರುಣ್ಯ ನಮ್ಮ ನಿಮ್ಮೆಲ್ಲರನ್ನು ಕೂಡ ಕಾಪಾಡಲಿ, ಜಗದ್ಗುರು ಮಹಾಸನ್ನಿಧಿಯವರ ತಪೋಶಕ್ತಿ ನಾವತ್ತು ಕೂಡ ನಮ್ಮೆಲ್ಲರ ಶಿರದ ಮೇಲಿದ್ದು ನಮ್ಮನ್ನ ರಕ್ಷಣೆ ಮಾಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳ ಮಹಾರಾಜ ಕಿ ಜೈ ಅಂತ ಹೇಳ್ತಾ ಇಲ್ಲಿಗೆ ರಂಭಾಪುರಿ ಪೀಠದ ವಿಡಿಯೋ ಸರಣಿ ಮುಕ್ತಾಯ ಆಗ್ತದೆ. ಮುಂದಿನ ವಿಡಿಯೋಕ್ಕಾಗಿ ನೀವೆಲ್ಲ ಕಾಯ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಮಸ್ತೆ.